Hi friends, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇಲ್ಲಿ KARTET ಪರೀಕ್ಷೆ ಡಿಸೆಂಬರ್ 7ಕ್ಕೆ ಫಿಕ್ಸ್ ಆಗಿದ್ದರಿಂದ ಇಲ್ಲಿ ಸೋಷಿಯಲ್ ಸೈನ್ಸ್ ಅಂದರೆ ಸಮಾಜ ವಿಜ್ಞಾನದಿಂದ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತ್ ಎಕ್ಸ್ಪ್ಲೇನ್ ಜೊತೆಗೆ ಯಾವ ರೀತಿ ಬರ್ತದೆ ಅನ್ನೋದು ಕೂಡ ನಿಮಗೆ ಕಲ್ಪನೆ ಮೂಡುತ್ತದೆ. ಕೊನೆವರೆಗೂ ನೋಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ, ಯಾಕಂದರೆ ಈ ಒಂದು ವಿಡಿಯೋ ನೋಡಿಬಿಟ್ರೆ ನಿಮಗೆ ಕಲ್ಪನೆ ಬಂದೇ ಬರ್ತದೆ. ಆರಾಮಾಗಿ ನೀವು KARTET pass ಮಾಡ್ಕೊಳ್ಬೋದು. ಬನ್ನಿ ಹಾಗಾದರೆ ನೋಡಿ, ಒಬ್ಬ ಶಿಕ್ಷಕರು ಶಾಲಾ ಆಧಾರಿತ ಮೌಲ್ಯಾಂಕವನ್ನು ಅನುಸರಿಸಬೇಕಾದ್ರೆ ಅಪೇಕ್ಷಿಸ್ತಾರೆ. ಇದರಿಂದ ಅವನು ಅವಳು ಏನಾಗ್ತಾರೆ ಅಂದರೆ ಇಲ್ಲಿ ಆಪ್ಷನ್ 4, ಅವನ ಅವಳ ತರಗತಿಯಲ್ಲಿನ ಬೋಧನೆಯ ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಬಹುದು. ಯಾವಾಗ ಅಂದರೆ ಒಬ್ಬ ಶಿಕ್ಷಕರು ಯಾವಾಗ ಶಾಲಾ ಆಧಾರಿತ ಮೌಲ್ಯಾಂಕವನ್ನು ಅನುಸರಿಸಲಿಕ್ಕೆ ಅಪೇಕ್ಷಿಸ್ತಾರೆ, ಆಗ ಪ್ರತಿಯೊಬ್ಬ ವಿದ್ಯಾರ್ಥಿಯ ತರಗತಿಯಲ್ಲಿನಂತಹ ಬೋಧನೆಯ ಗುಣಮಟ್ಟವನ್ನು ಖಚಿತವನ್ನು ಪಡಿಸಿಕೊಳ್ಬಹುದು. ಜೊತೆಗೆ ನೆಕ್ಸ್ಟ್ ಕ್ವಶನ್ ನೋಡಿ, ಒಂದು ಸಮಸ್ಯೆಯನ್ನು ಪರಿಹರಿಸುವಾಗ ಮಗು ಆಲೋಚಿಸಲು ಆರಂಭಿಸುತ್ತದೆ, ಹೌದಲ್ವಾ? ಇದರ ಫಲಿತವಾಗಿ ಮಗು ಏನು ಮಾಡ್ತದೆ ಅಂದರೆ ಇಲ್ಲಿ ಇಂಪಾರ್ಟೆಂಟಾಗಿ ಉತ್ತರ 2, ಮಗು ಮಾನಸಿಕವಾಗಿ ಪರಿಹಾರವನ್ನು ಪಡೆದುಕೊಳ್ತದೆ. ಮಗು ಮಾನಸಿಕವಾಗಿ ಪರಿಹಾರವನ್ನು ಪಡೆದುಕೊಳ್ತದೆ. ಜೊತೆಗೆ ಅಂದರೆ ಯಾವಾಗ ಒಂದು ಸಮಸ್ಯೆಯನ್ನು ಪರಿಹರಿಸಬೇಕಾದ್ರೆ ಮಗು ಆಲೋಚಿಸಲು ಆರಂಭಿಸುತ್ತದೆ, ಇದರ ಫಲಿತವಾಗಿ ಮಗು ಮಾನಸಿಕವಾಗಿ ಪರಿಹಾರವನ್ನು ಪಡೆದುಕೊಳ್ಳುತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ವಿದ್ಯಾರ್ಥಿಗಳ ಮೌಲ್ಯಾಂಕವನ್ನು ಮಾಡಲು ಪರಿಗಣಿಸುವ ಒಂದು ಪ್ರಮುಖ ಅಂಶ ಏನು? ಯಾಕೆ ನಾವು ಒಂದು ವಿದ್ಯಾರ್ಥಿಯ ಮೌಲ್ಯಾಂಕನವನ್ನು ಮಾಡಬೇಕು ಅಂದರೆ ಇಲ್ಲಿ ಕಲಿವಿನ ಫಲಗಳು, ಅಂದರೆ ಆ ವಿದ್ಯಾರ್ಥಿಯಲ್ಲಿ ಫಲಗಳು, ಕಲಿವಿನ ಫಲಗಳು ಎಷ್ಟರ ಮಟ್ಟಿಗೆ ಬದಲಾವಣೆ ಆಗಿದೆ ಅನ್ನೋ ಉದ್ದೇಶದಿಂದ ನಾವು ಏನು ಮಾಡಬೇಕು ಅಂದರೆ ವಿದ್ಯಾರ್ಥಿಗಳ ಮೌಲ್ಯಾಂಕವನ್ನು ಮಾಡಬೇಕಾಗತ್ತೆ. ನೋಡಿ, ವಿವರಣೆ ನಾವು ಹೇಳುವುದಾದರೆ ಇಲ್ಲಿ ಶಿಕ್ಷಕನು ಯಾವುದೇ ಒಂದು ಘಟಕ ಅಥವಾ ವಿಷಯವನ್ನು ಬೋಧಿಸಿದ ಮೇಲೆ ಆ ಬೋಧನಾ ಉದ್ದೇಶಗಳು ಎಷ್ಟರ ಮಟ್ಟಿಗೆ ಈಡೇರಿಸಲ್ಪಟ್ಟಿವೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಅಂದರೆ ವಿದ್ಯಾರ್ಥಿಗಳ ಮೌಲ್ಯಮಾಪನವನ್ನು ಮಾಡಲಿಕ್ಕೆ ನಮಗೆ ಅನುಕೂಲವಾಗುತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಮಕ್ಕಳಲ್ಲಿನ ಜ್ಞಾನಾತ್ಮಕ ಕೌಶಲಗಳಲ್ಲಿನ ವ್ಯಕ್ತಿ ಭಿನ್ನತೆಗೆ ಒಂದು ಉದಾಹರಣೆ ಕೊಡಿ ಅಂದರೆ ಕಲಿಕೆಯ ವೇಗ ಅಂತ ನಾವು ಹೇಳ್ಬೋದು. ಕಲಿಕೆಯ ವೇಗ ಅಂತಲೇ ನಾವು ಹೇಳ್ಬೋದು. ನೆಕ್ಸ್ಟು ಅದರ ಉದಾಹರಣೆ ನೋಡೋದಾದರೆ ಅದರದ ಎಕ್ಸ್ಪ್ಲೇನು ನೋಡಿ, ವೈಯಕ್ತಿಕ ಭಿನ್ನತೆಗಳು ಒಬ್ಬರನ್ನು ಇನ್ನೊಬ್ಬರಿಗೆ ಹೋಲಿಸಿದಾಗ ಕಂಡುಬರುವಂತಹ ವ್ಯಕ್ತಿ ವ್ಯತ್ಯಾಸಗಳಾಗಿರ್ತದೆ. ವ್ಯಕ್ತಿ ವ್ಯತ್ಯಾಸಗಳು ಮುಖ್ಯವಾಗಿ ಶಾರೀರಿಕವಾಗಿ, ಬೌದ್ಧಿಕವಾಗಿ, ಸಾಮಾಜಿಕವಾಗಿ, ಭಾವನಾತ್ಮಕವಾಗಿ ಹಲವಾರು ಒಂದು ವೈಯಕ್ತಿಕ ಭಿನ್ನತೆಗಳನ್ನು ನಾವು ಕಾಣ್ತೇವೆ. ಓಕೆನಾ? ನೆಕ್ಸ್ಟ್ ಕ್ವಶನು, ತರಗತಿಗಳಲ್ಲಿ ಲಿಂಗ ತಾರತಮ್ಯದ ಒಂದು ಪರಿಣಾಮವೇನು ಅಂದರೆ, ಆದರೆ ನಾವು ತರಗತಿಯಲ್ಲಿ ಒಂದು ಗಂಡು ಹೆಣ್ಣು ಎಂಬ ಭೇದ ಭಾವ ಮಾಡೋದ್ರಿಂದ ಏನು ಪರಿಣಾಮ ಬೀರ್ತದೆ ಅಂದರೆ ತರಗತಿ ಮೇಲೆ ಪರಿಪೂರ್ಣ ವಿಕಾಸ ಮತ್ತು ಕಲಿಕೆಯನ್ನು ಮಿತಗೊಳಿಸಿಬಿಡ್ತದೆ, ಅಲ್ಲಿ ಇಂತಹ ಪರಿಣಾಮ ಬೀರ್ತದೆ. ನೆಕ್ಸ್ಟು, ಸಾಮಾಜಿಕ ಒಂದು ರಚನೆಯಾದ ಲಿಂಗಭೇದಕ್ಕೆ ಒಂದು ಉದಾಹರಣೆ ಯಾವುದು ಅಂದರೆ ಇದು ಹೆಣ್ಣು ಮಕ್ಕಳನ್ನು ಉನ್ನತ ಶಿಕ್ಷಣಕ್ಕೆ ಕಳುಹಿಸಲು ಪೋಷಕರ ಒಂದು ಹಿಂಜರಿಕೆ ಆಗಿಬಿಡ್ತದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಜಗತ್ತಿನ ಮೊಟ್ಟ ಮೊದಲ ಎಂಬ ಕೃತಿಯನ್ನು ರಚಿಸಿದವರು ಯಾರು ಅಂದರೆ ಉತ್ತರ 1 ಹ್ಯಾಶಪ್ ಸೂಟ್ ಅಂತ ಹೇಳ್ಬೋದು, ಹ್ಯಾಶಪ್ ಸೂಟ್ ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ನೋಡಿ, ಅಮುಕ್ತ ಮೌಲ್ಯದ ಎಂಬ ಕೃತಿಯನ್ನು ರಚಿಸಿದವರು ಯಾರು ಅಂದರೆ ಕೃಷ್ಣ ದೇವರಾಯ, ಕೃಷ್ಣ ದೇವರಾಯ ಅಂತ ನಾವು ಹೇಳ್ಬೋದು. ಅಂದರೆ ನೋಡಿಲಿ, ಈ ಕೃಷ್ಣ ದೇವರಾಯನು ತೆಲುಗು ಭಾಷಾ ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡಿದ್ದರಿಂದ ಅವನಿಗೆ ಆಂಧ್ರ ಭೋಜ ಎಂಬ ಬಿರುದು ಬಂದಿರುತ್ತೆ. ಸ್ವಂತ ಕವಿಯಾಗಿದ್ದ ಕೃಷ್ಣ ದೇವರಾಯನು ತೆಲುಗುನಲ್ಲಿಯೂ ಅಮುಕ್ತ ಮೌಲ್ಯದ ಕೃತಿಯನ್ನು ರಚಿಸ್ತಾನೆ. ಅಲ್ಲದೆ ತನ್ನ ಆಸ್ಥಾನದಲ್ಲಿ ಅಷ್ಟ ದಿಗ್ಗಜರೆಂದೇ ಪ್ರಖ್ಯಾತರಾಗಿದ್ದ ಅಲ್ಲಸಾನಿ ಪದ್ದನ್ನ, ನಂದಿ ತಿಮ್ಮಣ್ಣ, ಶ್ರೀನಾಥ್ ಶೋರಣ್ಣ, ತೆನಾಲಿ ರಾಮಕೃಷ್ಣ ಮುಂತಾದವರಿಗೆ ಆಶ್ರಯದಾತನಾಗಿರ್ತಾನೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಇಂಪಾರ್ಟೆಂಟ್ ಕ್ವಶನ್, ವರ್ಧಮಾನ ಮಹಾವೀರನ ಜನಿಸಿದ ಸ್ಥಳ ಯಾವುದು ಅಂದರೆ ಉತ್ತರ 2 ಕುಂಡಲ ಗ್ರಾಮ ಅಂತ ಹೇಳ್ತೀವಿ. ಅಂದರೆ ವರ್ಧಮಾನ ಮಹಾವೀರ ಎಲ್ಲಿ ಜನಿಸ್ತಾನೆ ಅಂದರೆ ಕುಂಡಲ ಗ್ರಾಮದಲ್ಲಿ ಜನಿಸ್ತಾನೆ. ನೆಕ್ಸ್ಟು ವಾತಾಪಿ ಕೊಂಡ ಎಂಬ ಬಿರುದು ಪಡೆದ ಪಲ್ಲವ ರಾಜ ಯಾರು ಅಂದರೆ ಇಲ್ಲಿ ತುಂಬ ಇಂಪಾರ್ಟೆಂಟ್ ಉತ್ತರ ಇಲ್ಲಿ 4 ಅಂತ ಹೇಳ್ಬೋದು. ಅಂದರೆ ಪ್ರಥಮ ನರಸಿಂಹ ಅಂತ ನಾವು ಹೇಳ್ಬೋದು, ಪ್ರಥಮ ನರಸಿಂಹ ಅಂತ ಹೇಳ್ಬೋದು. ಅಂದರೆ ನೋಡಿ, ಪ್ರಥಮ ನರಸಿಂಹವರ್ಮನು ಪಲ್ಲವ ರಾಜರುಗಳಿಗೆ ಅತ್ಯಂತ ಪ್ರಸಿದ್ಧನಾಗಿರ್ತಾನೆ, ನೆನ್ಪಿಟ್ಕೊಳ್ಳಿ. ತನಗೆ ಚಾಲುಕ್ಯರ ಮೇಲಿನ ಒಂದು ಸೇಡನ್ನು ತೀರಿಸಿಕೊಂಡು ಇಮ್ಮಡಿ ಪುಲಿಕೇಶಿಯನ್ನು ಕೂಡ ಸೋಲಿಸಿರ್ತಾನೆ. ಓಕೆ, ನೆಕ್ಸ್ಟ್ ಕ್ವಶನ್, ಪ್ಲಾಸಿ ಕದನ ನಡೆಸಿದ ವರ್ಷ ಯಾವುದು ಅಂದರೆ ಪ್ಲಾಸಿ ಕದನ ಯಾವಾಗ ನಡೀತು ಅಂದರೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ಕ್ವಶನ್ನು 1757ರಲ್ಲಿ ಪ್ಲಾಸಿ ಕದನ ನಡೀತದೆ. ಬಂಗಾಳದ ಯುವ ನವಾಬನಾದ ಸಿರಾಜುದ್ದೌಲನಿಗೂ ಮತ್ತು ಬ್ರಿಟಿಷರಿಗೂ 1757ರಲ್ಲಿ ಇತಿಹಾಸ ಪ್ರಸಿದ್ಧ ಪ್ಲಾಸಿ ಕದನ ನಡೆಯುತ್ತೆ. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಅಲೆಕ್ಸಾಂಡರ್ ರೀಡ್ ಜಾರಿಗೆ ತಂದ ಕಂದಾಯ ಪದ್ಧತಿ ಯಾವುದು ಅಂದರೆ ಉತ್ತರ ರೈತವಾರಿ ಪದ್ಧತಿ. ಅಂದರೆ ರೈತವಾರಿ ಪದ್ಧತಿಯನ್ನು ಮೊದಲಿಗೆ ಒಂದು ಪ್ರಯೋಗವಾಗಿ ಬಾರ್ಮಹಲ್ ಪ್ರಾಂತ್ಯದಲ್ಲಿ 1792ರಲ್ಲಿ ಅಲೆಕ್ಸಾಂಡರ್ ರೀಡ್ ಎನ್ನುವರು ಜಾರಿಗೊಳಿಸ್ತಾನೆ. ಈ ಪದ್ಧತಿಯನ್ನು ಥಾಮಸ್ ಮನ್ರೋ ಮದರಾಸು ಮತ್ತು ಮೈಸೂರು ಪ್ರಾಂತ್ಯಗಳಲ್ಲಿ 1801ರ ನಂತರ ಜಾರಿಗೊಳಿಸ್ತಾರೆ. ನೆಕ್ಸ್ಟು ಪ್ರಾರ್ಥನಾ ಸಮಾಜದ ಒಂದು ಸ್ಥಾಪಕರು ಯಾರು ಅಂದರೆ ಡಾಕ್ಟರ್ ಆತ್ಮರಾಮ್ ಪಾಂಡುರಂಗ ಅಂತ ಹೇಳ್ಬೋದು. ಅಂದರೆ ಪ್ರಾರ್ಥನಾ ಸಮಾಜದ ಸ್ಥಾಪಕರು ಡಾಕ್ಟರ್ ಆತ್ಮರಾಮ್ ಪಾಂಡುರಂಗರವರೇ ಇಲ್ಲಿ ಪ್ರಾರ್ಥನಾ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಜೊತೆಗೆ ಇನ್ನೊಂದು ಹೇಳ್ಬೇಕು ನಿಮಗೆ ಪ್ರಾರ್ಥನಾ ಸಮಾಜದ ಬಗ್ಗೆ, ಮಹಿಳೆಯರ ಸಮಸ್ಯೆಗಳನ್ನಷ್ಟೇ ಅಲ್ಲದೆ ಶೂದ್ರ ಸಮುದಾಯಗಳ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂಥ ಹಿನ್ನೆಲೆಯಲ್ಲಿ ಡಾಕ್ಟರ್ ಆತ್ಮರಾಮ್ ಪಾಂಡುರಂಗ ಏನು ಮಾಡ್ತಾರೆ, ಅವರ ನೇತೃತ್ವದಲ್ಲಿ ಮುಂಬೈದಲ್ಲಿ 1867ರಲ್ಲಿ ಪ್ರಾರ್ಥನಾ ಸಮಾಜ ಎಂಬ ಸಂಘಟನೆಯನ್ನು ಪ್ರಾರಂಭ ಮಾಡ್ತಾರೆ 1867ರಲ್ಲಿ. ರಾಜ್ಯಶಾಸ್ತ್ರದ ಪಿತಾಮಹ ಯಾರು ಅಂದರೆ ಯಾರಪ್ಪ ಅಂದರೆ ಅರಿಸ್ಟಾಟಲ್ ಅಂತ ಹೇಳ್ಬೋದು. ನೋಡಿ, ಇವರು ಅರಿಸ್ಟಾಟಲ್ರವರು ಗ್ರೀಸ್ ದೇಶದ ಮತ್ತೊಬ್ಬ ದಾರ್ಶನಿಕ ಅರಿಸ್ಟಾಟಲ್ನಿಗೆ ರಾಜ್ಯಶಾಸ್ತ್ರ ಪಿತಾಮಹ ಎಂಬ ಗೌರವ ನೀಡಲಾಗ್ತದೆ. ಏಕೆಂದರೆ ಅರಿಸ್ಟಾಟಲ್ ರಾಜ್ಯಶಾಸ್ತ್ರ ಅಧ್ಯಯನವನ್ನು ಕ್ರಮಬದ್ಧಗೊಳಿಸಿ ರಾಜ್ಯಶಾಸ್ತ್ರಕ್ಕೆ ತಳಪಾಯ ಹಾಕಿದ ಪ್ರಥಮ ಚಿಂತಕರೆನಿಸಿದ್ದಾರೆ. ಅರಿಸ್ಟಾಟಲ್ ರಾಜ್ಯಶಾಸ್ತ್ರವನ್ನು ಕುರಿತು ಪ್ರಪಂಚದಲ್ಲಿ ಪ್ರಥಮ ಗ್ರಂಥ ಪಾಲಿಟಿಕ್ಸ್ ಎಂಬ ಕೃತಿಯನ್ನು ರಚನೆ ಮಾಡ್ತಾರೆ. ನೆಕ್ಸ್ಟು ಬಂದ್ಬಿಟ್ಟು ಇಲ್ಲಿ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು ಪೋಸ್ಟ್ ಕಾರ್ಬ್ ಎಂಬ ಇಂಗ್ಲಿಷ್ ಪದದ ಮೂಲಕ ವಿವರಿಸ್ತಾರೆ. ಉತ್ತರ 4 ಲೂಥರ್ ಗುಲಿಕ್ ಅಂತ ಹೇಳ್ಬೋದು. ಇಲ್ಲಿ ಲೂಥರ್ ಗಲಿಕ್ ಅವರ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು ಪೋಸ್ಟ್ ಕಾರ್ಬ್ ಎಂಬ ಇಂಗ್ಲಿಷ್ ಪದದಲ್ಲಿ ಸೂಚಿಸಿದ್ದಾರೆ. ಇಂಗ್ಲಿಷ್ ಪದದ ಪ್ರತಿಯೊಂದು ಅಕ್ಷರವು ಸಾರ್ವಜನಿಕ ಆಡಳಿತದ ಒಂದೊಂದು ಕಾರ್ಯವನ್ನು ಸೂಚಿಸುತ್ತದೆ. ನೆಕ್ಸ್ಟು ಡಾಕ್ಟರ್ BR Ambedkar ಅವರು ಏನು ಮಾಡ್ತಾರಂದ್ರೆ ಸಂವಿಧಾನದ ಒಂದು ಆತ್ಮ ಮತ್ತು ಹೃದಯವಿದ್ದಂತೆ ಎಂದು ಕರೆದ ಮೂಲಭೂತ ಹಕ್ಕು ಯಾವುದು ಅಂದರೆ ಇಲ್ಲಿ ಒಂದನೇದು ಪ್ರಥಮದ್ದು ಸಂವಿಧಾನದ ಪರಿಹಾರದ ಹಕ್ಕು ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಮೂಲಭೂತ ಹಕ್ಕುಗಳ ರಕ್ಷಣೆಗಾಗಿ ಸಂವಿಧಾನದ 32ನೇ ವಿಧಿಯಲ್ಲಿ ಅವಕಾಶ ಮಾಡಿಕೊಡಲಾಗಿದೆ. ಸಂವಿಧಾನದಲ್ಲಿ ಇದೊಂದು ವಿಶೇಷ ಲಕ್ಷಣವಾಗಿದೆ. ಆದ್ದರಿಂದ BR Ambedkar ಮತ್ತು ಹಕ್ಕನ್ನು ಸಂವಿಧಾನದ ಆತ್ಮ ಮತ್ತು ಹೃದಯವಿದ್ದಂತೆ ಎಂದಿದ್ದಾರೆ. ಓಕೆ, ನೆಕ್ಸ್ಟ್ ಭಾರತದ ಪ್ರಥಮ ರಾಷ್ಟ್ರಪತಿ ಯಾರು ಅಂದರೆ ಅವರೇ ಯಾರಪ್ಪ ಅಂದರೆ ಪ್ರತಿಭಾ ಸಿಂಗ್ ಪಾಟೀಲ್. ನೋಡಿ, ನೆನ್ಪಿಟ್ಕೊಳ್ಳಿ, ಇಲ್ಲಿ ಭಾರತದ ಪ್ರಥಮ ಮಹಿಳಾ ರಾಷ್ಟ್ರಪತಿ ಬೇರೆ, ಭಾರತದ ಪ್ರಥಮ ಪ್ರಧಾನಮಂತ್ರಿ ಬೇರೆ, ನೆನ್ಪಿಟ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿ ನೀವು ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಓಕೆನಾ? ದೇಶದ ಮೊದಲ ಮಹಿಳಾ ರಾಷ್ಟ್ರಪತಿ ಜುಲೈ 25, 2007ರಂದು ಅಧಿಕಾರವನ್ನು ಸ್ವೀಕರಿಸ್ತಾರೆ. ಮಹಾರಾಷ್ಟ್ರದ ನಾಡ್ಗಾಂವ್ನಲ್ಲಿ ಡಿಸೆಂಬರ್ 19, 1934ರಲ್ಲಿ ಇವರು ಜನನವಾಗುತ್ತೆ, ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟು ದಕ್ಷಿಣ ಭಾರತದ ಕೊಡವರ ಧರ್ಮ ಮತ್ತು ಸಮಾಜ ಎಂಬ ಪುಸ್ತಕವನ್ನು ಬರೆದವರು ಯಾರು ಅಂದರೆ MN ಶ್ರೀನಿವಾಸರಂತ ಹೇಳ್ಬೋದು. ಅಂದರೆ MN ಶ್ರೀನಿವಾಸರವರು ಅವರು ಅಂತಾರಾಷ್ಟ್ರೀಯ ಖ್ಯಾತಿಯ ಭಾರತದ ಪ್ರಮುಖ ಸಮಾಜಶಾಸ್ತ್ರಜ್ಞರು. ಕ್ಷೇತ್ರಾಧಾರಿತ ದೃಷ್ಟಿಕೋನ ಎಂಬ ಅಧ್ಯಯನವನ್ನು ಬೆಳೆಸಿ ಸಮಾಜ ಸಂಶೋಧನೆಯನ್ನು ಜನಪ್ರಿಯಗೊಳಿಸಿರ್ತಾರೆ. ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದಲ್ಲಿದ್ದಾಗ ಅಲ್ಲಿ ನಡೆದ ಒಂದು ವಿದ್ಯಾರ್ಥಿ ಚಳುವಳಿಯಲ್ಲಿ ಇವರ ಕ್ಷೇತ್ರ ಕಾರ್ಯ ಟಿಪ್ಪಣಿಗಳು ಬೆಂಕಿಗೆ ತುತ್ತಾದ ದುರಂತದ ನಂತರ the remembered village ಎಂಬ ಸಾರ್ವಕಾಲಿಕ ಕೃತಿಯನ್ನು 1976ರಲ್ಲಿ ಮೊದಲು ಪ್ರಕಟಣೆಯನ್ನು ಮಾಡ್ತಾರೆ. ಓಕೆನಾ? ನೆಕ್ಸ್ಟು ನಮ್ಮ ರಾಷ್ಟ್ರವನ್ನು ಗಣರಾಜ್ಯವೆಂದು ಕರೆಯಲು ಕಾರಣವೇನು ಅಂದರೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ನಾವು ಹೇಳುವುದಾದರೆ ನಾಲ್ಕನೇದು, ನಮ್ಮ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರು ಚುನಾಯಿಸಲ್ಪಡುವುದರಿಂದ ನಮ್ಮ ರಾಷ್ಟ್ರವನ್ನು ಗಣರಾಜ್ಯವೆಂದು ಕರೆಯಲು ಕಾರಣ ಅಂತ ಹೇಳ್ಬೋದು. ನೋಡಿ, ಇವತ್ತು ಸಂವಿಧಾನ ಭಾರತವನ್ನು ಗಣತಂತ್ರ ರಾಜ್ಯ ಎಂದು ಸಾರ್ತದ ನಿಜ. ಏಕೆಂದರೆ ಪ್ರಜೆಗಳಿಂದ ಪರೋಕ್ಷವಾಗಿ ನಿಗದಿತ ಅವಧಿಗಾಗಿ ಆಯ್ಕೆಯಾದ ರಾಷ್ಟ್ರ ಮುಖ್ಯಸ್ಥರನ್ನು ಹೊಂದಿರುತ್ತದೆ. ಭಾರತದ ರಾಷ್ಟ್ರಪತಿ ದೇಶದ ಸಂವಿಧಾನದ ಒಂದು ಭಾಗವಾಗಿರ್ತಾರೆ, ಮುಖ್ಯಸ್ಥರಾಗಿರ್ತಾರೆ. ಓಕೆ, ಮಾರುಕಟ್ಟೆ ಎರಡು ವಿಧ ಆಧಾರ ಸ್ತಂಭಗಳೆಂದರೇನಪ್ಪ ಅಂದರೆ ಒಂದು ಬೇಡಿಕೆ ಮತ್ತು ಪೂರೈಕೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್, ಭಾರತ ಸಂವಿಧಾನ ರಚನಾ ಸಮಿತಿಯಕ್ಕೆ ಕರ್ನಾಟಕದಿಂದ ಪ್ರತಿನಿಧಿಯಾಗಿ ಕೆಲಸ ನಿರ್ವಹಿಸಿದವರು ಮೂರನೇದು ಎಸ್ ನಿಜಲಿಂಗಪ್ಪ. ವಿಶಾಲ ಏಕೀಕೃತ ಮೈಸೂರು ರಾಜ್ಯದ ಮುಖ್ಯಮಂತ್ರಿಯಾದ ಎಸ್ ನಿಜಲಿಂಗಪ್ಪ ಬಾಂಬೆ ಪ್ರಾಂತ್ಯದಿಂದ ಭಾಗವಹಿಸಿದರು. ಸಂವಿಧಾನ ರಚನೆಯ ಮೊದಲ ಸಭೆ 1946 ಡಿಸೆಂಬರ್ 9ರಂದು ನಡೆಯಿತು. ನೆಕ್ಸ್ಟ್, ಬೇರೆ ದೇಶಗಳಿಗೆ ರಫ್ತಾಗಿ ನಮ್ಮ ದೇಶದ ವಿದೇಶಿ ವಿನಿಮಯಕ್ಕೆ ಹೆಚ್ಚು ಗಳಿಕೆ ಸಿಗುತ್ತಿರುವ ಕೃಷಿ ಉತ್ಪನ್ನಗಳು ಯಾವುದು ಅಂದರೆ ಸೆಣಬು, ಹತ್ತಿ, ಕಾಫಿ, ಸಾಂಬಾರು ಪದಾರ್ಥ. ಇದರಿಂದ ನಮಗೆ ಹೆಚ್ಚು ಲಾಭ ಸಿಗ್ತಾ ಇದೆ ಇವತ್ತು. ವಿದ್ಯಾರ್ಥಿ ಒಬ್ಬ ಪೆನ್ನು ಕೊಂಡು ಬರುತ್ತಾನೆ, ಅವು ಯಾವ ಬಗೆಯ ಆರ್ಥಿಕ ಚಟುವಟಿಕೆಯಪ್ಪ ಅಂದರೆ ಅದು ಮೂರನೇದು ಅನುಭೋಗಿ ಚಟುವಟಿಕೆ ಅಂತ ನಾವು ಹೇಳ್ಬೋದು. ಭಾರತದಂಥ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಅವಶ್ಯಕ ಕಾರಣ ಇದು ಒಂದನೇದು ವೈವಿಧ್ಯ ಮೇಲೆ ಏಕತೆಯಲ್ಲಿ ರೂಪಿಸಲಿಕ್ಕೆ ಇದು ಕಾರಣವಾಗಿರ್ತದೆ. ಸಮುದ್ರಗುಪ್ತನ ಜಾರಿಗೆ ತಂದ ಚಿನ್ನದ ನಾಣ್ಯವು ಇದನ್ನು ಸೂಚಿಸುತ್ತದೆ. ಮೂರನೇದು ಇವನು ಸಂಗೀತ ಪ್ರಿಯನಾಗಿರ್ತಾನೆ, ಹಾಗಾಗಿ ಒಂದು ಸಂಗೀತ ಪ್ರಿಯನಾಗಿರ್ತಾನೆ, ಹಾಗಾಗಿ ಜಾರಿಗೆ ಚಿನ್ನದ ನಾಣ್ಯವನ್ನು ಸೂಚಿಸ್ತದೆ. ಓಕೆ, ಸಮುದ್ರಗುಪ್ತನನ್ನು ವಿ.ಎ. ಸ್ಮಿತ್ ಭಾರತದ ನೆಪೋಲಿಯನ್ ಎಂದು ಕರೀತಾರೆ. ಹಾಗೆ ಗುಪ್ತ ವಂಶದ ಶ್ರೇಷ್ಠ ಅರಸ, ಈತನ ಸಾಧನೆಯನ್ನು ತಿಳಿಸುವ ಶಾಸನ ಹರಿಸೇನೆಂದು ರಚಿತವಾದಂತಹ ಅಲಹಾಬಾದ್ ಶಾಸನ. ಇದು 33 ಸಾಲುಗಳನ್ನು ಒಳಗೊಂಡಿದ್ದು ಒಂದೇ ವಾಕ್ಯದಲ್ಲಿದೆ. ಓಕೆ, thank you friends. ಹೀಗೆ ಭಾಗ 3ಯಲ್ಲಿ ಇರುವಂತಹ ಒಂದು ವಿಡಿಯೋ ನಿಮಗೆ ಸಿಗಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಮತ್ತು ಇಂಗ್ಲೀಷ್ ಇರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇದ್ದಾವೆ. Okay, thank you friends.